ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಕರಿಬೇವಿನ ಎಲೆಗಳಿಂದ ಒಂದು snacks ರೆಸಿಪಿಯನ್ನು ಮಾಡೋದನ್ನು ತೋರಿಸಿಕೊಡ್ತೇನೆ. ಅಂದರೆ ಈ ಕರಿಬೇವಿನ ಎಲೆಗಳಿಂದ ಒಂದು ಪಕೋಡ ತಯಾರಿಸುವುದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಬನ್ನಿ, ಇವಾಗ ನಾವು ಈ ಕರಿಬೇವಿನ ಎಲೆಗಳನ್ನು ಸಂಗ್ರಹಿಸಿಕೊಳ್ಳೋಣ. ನೋಡಿ, ನಾವು ಈ ಪಕೋಡ ಮಾಡಲಿಕ್ಕೆ ಆದಷ್ಟು ಅಗಾಲ ಇರುವಂಥ ಎಲೆಗಳನ್ನು ತಗೊಳ್ಬೇಕು. ಮತ್ತು ಈ ಹುಳ ಉಪ್ಪಟೆಲ್ಲ ತಿಂದ ಎಲೆಗಳೆಲ್ಲ ಇರ್ತವೆ, ಜಾಗ್ರತೆಯಾಗಿ ಅದನ್ನು ನೋಡಿ ತೆಗಿಬೇಕು. ನೋಡಿ, ಆದಷ್ಟು ಸ್ವಚ್ಛವಾಗಿರುವಂಥ ಎಲೆಗಳನ್ನೆಲ್ಲ ಆಯ್ದುಕೊಳ್ಬೇಕು. ನೋಡಿ, ಇಲ್ಲಿಗ ನಾನು ಇಷ್ಟು ಈ ಕರಿಬೇವಿನ ಎಲೆಗಳನ್ನು ಸಂಗ್ರಹಿಸಿಕೊಂಡಿದ್ದೇನೆ. ನೋಡಿ, ಇವಾಗ ಅದನ್ನು ನಾವು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಇದರಿಂದ ನಾವು ಈ ಪಕೋಡವನ್ನು ತಯಾರಿಸುವ. ನೋಡಿ, ಇವಾಗ ನಾವು ಕರಿಬೇವಿನ ಸೊಪ್ಪಿನ ಪಕೋಡಕ್ಕೆ ಬೇಕಾದಂತಹ ಒಂದು ಈ ಕೋಟಿಂಗ್ಗೆ ಬೇಕಾದಂಥ ಒಂದು ಹಿಟ್ಟನ್ನು ರೆಡಿ ಮಾಡುವ. ನಾನಿಲ್ಲಿ ನೋಡಿ ಈ ಕಾಲು ಕಪ್ ಆಗುವಷ್ಟು ಕಡಲೆ ಹುಡಿಯನ್ನು ತಗೊಂಡಿದ್ದೇನೆ. ನೋಡಿ, ಈಗ ನಾನು ಕಡಲೆ ಹುಡಿಯನ್ನು ಈ ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ನೋಡಿ, ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. 1 ಚಮಚ ಮೆಣಸಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿಕೊಳ್ತಿದ್ದೇನೆ. 1 ಚಮಚ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಳುವ ಇದಕ್ಕೆ ರುಚಿಗೆ ತಕ್ಕಷ್ಟು. ಇದರಲ್ಲಿ 3 ಹಸಿಮೆಣಸನ್ನು ಕಟ್ ಮಾಡಿದ್ದೇನೆ. ನೋಡಿ, ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಅದನ್ನು ಕೂಡ ಇದಕ್ಕೆ ಹಾಕಿ ಅಲ್ವಾ. ನೋಡಿ, ಇಲ್ಲಿ 1 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಇದು ಮನೆಯಲ್ಲೇ ತಯಾರಿಸಿರುವಂಥದ್ದು. ಒಂದು 1/4 ಟೀ ಸ್ಪೂನಷ್ಟು ಅರಶಿನ.
ನಾವು ಚೆನ್ನಾಗಿ ಮೊದಲು ಮಿಶ್ರಣ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ನಾವು ನೋಡಿಕೊಂಡು ನೋಡಿಕೊಂಡು ನೀರು ಸೇರಿಸಬೇಕು. ತುಂಬ ತೆಳುವಾಗಬಾರ್ದು ಹಿಟ್ಟು. ನಮಗೆ ಇದರಲ್ಲಿ ಕರಿಬೇವಿನ ಎಲೆಗಳನ್ನು ಅದ್ದಿ ಎಣ್ಣೆಯಲ್ಲಿ ಫ್ರೈ ಮಾಡುವ ರೀತಿಯಲ್ಲಿದ್ದರೆ ಆಯಿತು. ಈ ಚೆನ್ನಾಗಿ ಕರಿಬೇವಿನ ಎಲೆಗಳಿಗೆ ಹಿಟ್ಟು ಕೋಟಿಂಗ್ ಆಗಬೇಕು. ನೋಡಿ, ನಮ್ಮ ಹಿಟ್ಟು ರೆಡಿಯಾಗಿದೆ ನೋಡಿ. ಈ ಅದಕ್ಕೆ ಬಂದರೆ ಸಾಕು ನೋಡಿ. ನೋಡಿ, ನಾನಿಲ್ಲಿ ಇವಾಗ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇವಾಗ ನಾನು ಬಾಣಲೆಗೆ ಎಣ್ಣೆ ಹಾಕಿಕೊಂಡಿದ್ದೇನೆ. ನಾನು ಇವತ್ತಿಲ್ಲಿ ಅಕ್ಕಿ ತೌಡಿನ ಎಣ್ಣೆಯಲ್ಲಿ ಈ ಕರಿಬೇವಿನ ಪಕೋಡವನ್ನು ಫ್ರೈ ಮಾಡ್ತಿದ್ದೇನೆ. ನೋಡಿ, ಎಣ್ಣೆ ಈಗ ಚೆನ್ನಾಗಿ ಬಿಸಿಯಾಗಿ ಹೋಗಲಿ. ಆನಂತರ ನಾವೀಗ ಕರಿಬೇವಿನ ಪಕೋಡವನ್ನು ಫ್ರೈ ಮಾಡುವ. ನೋಡಿ, ಇವಾಗ ನಾವು ಈ ಕರಿಬೇವಿನ ಸೊಪ್ಪನ್ನು ಹಿಟ್ಟಿನಲ್ಲಿ ಚೆನ್ನಾಗಿ ಅದ್ದಿಕೊಳ್ಳಬೇಕು ನೋಡಿ. ಇವಾಗ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವ. ನೋಡಿ, ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಹೋಗಲಿ. ಆನಂತರ ನಾವು ಇದನ್ನು ಮಗುಚಿ ಹಾಕಿಲ್ವ. ನೋಡಿ, ಇವಾಗ ನಾವು ಇದನ್ನು ತಿರುವಿ ಹಾಕಿಲ್ವ.
ನಿಮಗೆ ಇದು ಆದಷ್ಟು ಕ್ವಿಕ್ಕಾಗಿ ಫ್ರೈ ಆಗ್ತದೆ ನೋಡಿ. ಅಷ್ಟೇ, ಒಂದೆರಡು ನಿಮಿಷದಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಡ್ತದೆ ನೋಡಿ. ಇವಾಗ ಇದು ಫ್ರೈ ಆಗಿದೆ. ನಾವೀಗ ಇದನ್ನು ಎಣ್ಣೆಯಿಂದ ತೆಗೆಯುವ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ ನಮ್ಮ ಕರಿಬೇವಿನ ಎಲೆಯ ಪಕೋಡ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬಾ ಸೂಪರಾಗಿ ಬಂದಿದೆ. ನೋಡಿ ನಮ್ಮ ಕರಿಬೇವಿನ ಎಲೆಗಳ ಪಕೋಡ ರೆಡಿಯಾಗಿದೆ ನೋಡಿ, ಯಾವ ರೀತಿಯಾಗಿ ಬಂದಿದೆ ಅಂತ. ಒಳ್ಳೆ ಕ್ರಿಸ್ಪಿಯಾಗಿ ಭಾರಿ ಒಂದೊಳ್ಳೆ ಟೇಸ್ಟ್ ಉಂಟು ನೋಡಿ. ಈ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎಲ್ಲ ಮಿಶ್ರಣ ಮಾಡಿ ತಯಾರಿಸಿದಂಥ ಒಂದು ಅದ್ಭುತವಾದಂಥ ಒಂದು ಪಕೋಡ. ನಮಗೆ ಈ ಸಂಜೆ ಏನಾದರೂ ಕರುಕುರು ತಿನ್ನಬೇಕಂತ ಅನಿಸಿದಾಗ ನಮಗೆ ತಕ್ಷಣಕ್ಕೆ ಮಾಡ್ಬೋದಾದಂಥ ಒಂದು ಜಟ್ಪಟ್ snacks ಅಂತ ಹೇಳ್ಬೋದು ಇದು. ಭಾರಿ ಒಂದು ಒಳ್ಳೆ ಟೇಸ್ಟ್ ಕೂಡ ಉಂಟು ನೋಡಿ. ಕರಿಬೇವಿನ ಎಲೆ ಎಲ್ಲ ನಮಗೆ ಎಣ್ಣೆಯಲ್ಲಿ ಫ್ರೈ ಆಗಿ ತಿನ್ನೋದಕ್ಕೆ ಒಂದು ಬಹಳ ಒಂದು ರುಚಿ ಉಂಟು. ಚಹಾದ ಜೊತೆಗೆಲ್ಲ ಇದೊಂದು ಫಸ್ಟ್ ಕ್ಲಾಸ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.